Hi, welcome back to my channel. ಹೇಗಿದ್ದೀರಿ ಎಲ್ಲರೂ? ಇವತ್ತು ನಿಮಗೆ ಸ್ಪೆಷಲ್ ಆದ ಸ್ವೀಟಾದ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬಾ ರುಚಿಯಾಗಿರ್ತದೆ. 4 ಇಂಗ್ರೀಡಿಯೆಂಟ್ಸ್ ಬಳಸ್ಬೋದು. ನಾನು ಇಲ್ಲಿ 1 ಕಪ್ಪು ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಮೊದಲಿಗೆ ನಾವು ಇಲ್ಲಿ ಒಂದು ಪಾತ್ರೆ ತಗೊಳ್ಳಿ. ಅದರಲ್ಲಿ ನಾವು 2 ಕಪ್ ನೀರು, 2 ಕಪ್ಪು ಹಾಲನ್ನು ಹಾಕಿ ಮೊದಲಿಗೆ ಕುದಿ ಬರುವವರೆಗೆ ಕುದಿಸಬೇಕು. ಹಾಲು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಾವು ನೆನೆಸಿಟ್ಟ ಸಬ್ಬಕ್ಕಿಯನ್ನು ಅದಕ್ಕೆ ಹಾಕಿ ಹಾಲಿನಲ್ಲಿ ಅದು ಕರೆಕ್ಟಾಗಿ ಬೇಯಬೇಕು. ಈ ಪಾಯಸ ಅಂದರೆ ಸಬ್ಬಕ್ಕಿ ತುಂಬ ದೇಹಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಹವನ್ನು ತಂಪಾಗಿ ಇರಿಸ್ತದೆ. ತುಂಬಾ ಟೇಸ್ಟಿಯಾಗಿದೆ. ತುಂಬ ಏನು ನಮ್ಮ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸೇ ಬಳಸ್ಕೊಂಡು ಮಾಡ್ಬೋದು. ಈಗ ನಾನಿಲ್ಲಿ ಇದಕ್ಕೆ 1 ಕಪ್ಪು ಸಕ್ಕರೆಯನ್ನು ಹಾಕಿದ್ದೇನೆ. ನಿಮ್ಮ ರುಚಿಗೆ ತಕ್ಕಷ್ಟು, ಅಂದರೆ ಕೆಲವರಿಗೆ ತುಂಬ ಸಿಹಿ ಇದ್ದರೆ ತುಂಬ ಇಷ್ಟ ಆಗ್ತದೆ, ಕೆಲವರಿಗೆ ತುಂಬ ಸಿಹಿ ಇಷ್ಟ ಆಗೋದಿಲ್ಲ, ಅಂಥವರು ಸಕ್ಕರೆಯನ್ನು ಕಡಿಮೆ ಹಾಕ್ಬೋದು. ನಾನಿಲ್ಲಿ 1 ಕಪ್ಪು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಆನಂತರ ಬಾದಾಮ್ MTR ಅವರದ್ದು ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ ಬಾದಾಮ್ ಹುಡಿ ಬರ್ತದೆ. ಇದು ಫ್ಲೇವರ್ ತುಂಬಾ ಒಳ್ಳೇದು ಕೊಡ್ತದೆ. ನಿಮಗೆ ಇದು ಇಷ್ಟ ಇಲ್ಲಾದರೆ ಸ್ಕಿಪ್ ಮಾಡ್ಬೋದು. ನೀವು ಏಲಕ್ಕಿ ಹುಡಿಯನ್ನು ಹಾಕ್ಬೋದು. ನಾನಿಲ್ಲಿ 10 ರೂಪಾಯಿದು ಪ್ಯಾಕೆಟ್ ಬಾದಾಮಿ ಹುಡಿಯನ್ನು ಹಾಕಿದ್ದೇನೆ. ಅದನ್ನು ಕರೆಕ್ಟಾಗಿ ಕಲಡಿಸಿಕೊಳ್ಳಿ. ಅದು ತಳ ಹತ್ತುವ ಚಾನ್ಸ್ ಇರ್ತದೆ. ಹಾಗಾಗಿ ಇಲ್ಲಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕಿದ್ದೇನೆ. ಈಗ ಸೂಪರಾದ ಸಬ್ಬಕ್ಕಿ ಪಾಯಸ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿದೆ. ಯಾವಾಗಲೂ ಒಂದೇ ಥರದ ಪಾಯಸ ತಿಂದರೆ ಇಷ್ಟ ಆಗೋದಿಲ್ಲ. ಇದೊಂದು ಸ್ಪೆಷಲಾಗಿ ನಮಗೆ ನಾವು ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಈ ರೆಸಿಪಿ ಅಂದರೆ ಈ ಪಾಯಸ ಇಷ್ಟ ಆಗಿದೆಯಾ, ಇವತ್ತೇ ಟ್ರೈ ಮಾಡಿ. Thank you for watching. Bye.